ಶಾಲೆ ಕಾಲೇಜುಗಳಲ್ಲಿ ಅಥವಾ ಸರ್ಕಾರಿ ಜಾಗಗಳಲ್ಲಿ RSSನ ಚಟುವಟಿಕೆಗಳು ಬ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಮೇಶ್ ಜಾಧವ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮಾತ್ರವಲ್ಲ, ಪ್ರಿಯಾಂಕ್ ಖರ್ಗೆ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. RSS ದೇಶಭಕ್ತರ ಸಂಘಟನೆ, RSSನ ಕಾರ್ಯ ಚಟುವಟಿಕೆ ಬೆಳವಣಿಗೆಯನ್ನು ನೋಡಬೇಕು. ಇದು ಯಾವುದೋ ಒಂದು ಜಾತಿ ವರ್ಗಕ್ಕೆ ಸೇರಿದ್ದಲ್ಲ, ಸೈನಿಕರಂತೆ RSSನವರು ಕೆಲಸ ಮಾಡ್ತಿದ್ದಾರೆ ಅಂತ ಉಮೇಶ್ ಜಾಧವ್ ಹೇಳಿದ್ದಾರೆ.
ಈಗ ಇಲ್ಲಿರುವ ಸರ್ಕಾರ, ಕರ್ನಾಟಕದಲ್ಲಿ ಇರುವ ಸರ್ಕಾರ RSS the ಬೆಳವಣಿಗೆ, RSS ಮಾಡುವಂಥ ಕೆಲಸಗಳನ್ನು ಅವ್ರಿಗೆ ಟಾಲರೇಟ್ ಆಗ್ತಾಯಿಲ್ಲ. RSS ಯಾವುದು ಒಂದು ಜಾತಿಗೆ ಸೀಮಿತ ಆದ ಸಂಘಟನೆ ಅಲ್ಲ. RSS ದೇಶಭಕ್ತಿ ಬಗ್ಗೆ ಮತ್ತು ಸನಾತನ ಧರ್ಮದ ಬಗ್ಗೆ ಮುಂದಿನ ಪೀಳಿಗೆಗೆ ಜಾಗೃತ ಮಾಡುವ ಸಂಘಟನೆ ಮತ್ತು ಯಾವುದೇ ಆಪತ್ತು ಬಂದಾಗ, ನ್ಯಾಚುರಲ್ ಕ್ಯಾಲಮಿಟಿ ಆದಾಗ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿರೋದು ಸಂಘಟನೆ RSS. ಇವಾಗ RSS ಪ್ರತಿ ಹಳ್ಳಿ ಊರಿಗೆ, ಪ್ರತಿ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಭಾಳ ಪ್ರಬಲವಾಗಿ ಬೆಳೀತಾ ಇದೆ. ಇದನ್ನು ಕಾಂಗ್ರೆಸ್ದವರು ಸಹನೆ ಆಗ್ತಾ ಇಲ್ಲ. ಕಾಂಗ್ರೆಸ್ದವ್ರು ಮರ್ತಿದ್ದಾರೆ.